Hi, this is Manjunath Amrutnavar and you are watching my official YouTube channel Manjunath Grammar Guru. Dear friends, last ಕ್ಲಾಸಲ್ಲಿ ನಾವು ಟೆನ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ವಿ. ಅದರಲ್ಲಿ ಮುಖ್ಯವಾಗಿ ಪ್ರೆಸೆಂಟ್ ಟೆನ್ಸ್ ಬಗ್ಗೆ ಡಿಸ್ಕಷನ್ ಮಾಡಿದ್ದೀವಿ. ಇನ್ ಡೀಟೇಲ್ ಆಗಿ, ಇನ್ ಡೆಪ್ತ್ ಆಗಿ ಅದನ್ನು ತಿಳಿದುಕೊಂಡಿದ್ದೀವಿ. ಸೊ ಇವತ್ತಿನ ಕ್ಲಾಸಲ್ಲಿ ಪಾಸ್ಟ್ ಟೆನ್ಸ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ಅದರಲ್ಲಿ ಬರ್ತಕ್ಕಂಥ ವಿಧಗಳ ಬಗ್ಗೆಯೂ ಕೂಡ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ಪಾಸ್ಟ್ ಟೆನ್ಸ್ ಅಂತ ಹೇಳಿದ್ರೆ ಕನ್ನಡದಲ್ಲಿ ಭೂತಕಾಲ ಅಂತ ಹೇಳಿ ಕರಿತೀವಿ. ಅದರ ಡೆಫಿನೇಷನ್ ಅನ್ನು ನೋಡೋದಾದ್ರೆ, when a verb is used to show that an action was completed, it is known as the past tense. ಯಾವ ಕೆಲಸವು ಮುಗಿದು ಹೋಗಿರುತ್ತೋ ಅದರ ಬಗ್ಗೆ ನಾವು ಮಾತನಾಡ್ತಾ ಇದ್ದಾಗ ಅದನ್ನು ನಾವು ಪಾಸ್ಟ್ ಟೆನ್ಸ್ ಅಂತ ಹೇಳಿ ಕರಿತೀವಿ. ಆಕ್ಷನ್ ಕಂಪ್ಲೀಟ್ ಆಗಿರ್ಬೇಕು. ಸೊ ಕಂಪ್ಲೀಟ್ ಆದಂತಹ ಆಕ್ಷನ್ಗಳ ಬಗ್ಗೆ ಅಥವಾ ವಿಷಯಗಳ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ ಅಂದ್ರೆ ಅದು ಪಾಸ್ಟ್ ಟೆನ್ಸ್ ಆಗಿರುತ್ತೆ. ಒಂದೆರಡು ಎಕ್ಸಾಂಪಲ್ ಅನ್ನು ನೋಡೋದಾದ್ರೆ, first one, he went to Delhi yesterday. So ಇದ್ರಾಗ ಪಾಸ್ಟ್ ಟೆನ್ಸ್ ಹೆಂಗ್ ಗೊತ್ತಾಗ್ತ ಸರ್ ನಿಮ್ಗೆ ಅನ್ನೋದಾದ್ರೆ, ಹಿ ಅನ್ನೋದು ಸಬ್ಜೆಕ್ಟ್, ವೆಂಟ್ ಅನ್ನೋದು V2, to Delhi yesterday ಅನ್ನೋದು ಆಬ್ಜೆಕ್ಟ್. ಅದ್ರಾಗ ಮತ್ತೆ ಎಸ್ಟರ್ಡೇ ಅನ್ನುವಂತಹ ಶಬ್ದ ಅಡ್ವರ್ಬ್ ಆಗಿರುತ್ತೆ. ಸೊ ಈ ಎಸ್ಟರ್ಡೇ ಅನ್ನೋದು ಮುಗಿದು ಹೋದಂತಹ ಸಮಯವನ್ನ ಸೂಚಿಸುವುದರಿಂದ ಇಲ್ಲಿ ನಾವು V2 verb ಅನ್ನ ಬಳಸಬೇಕು, ಗೋ ಅನ್ನೋದನ್ನ ಬಳಸ್ಲಿಕ್ಕೆ ಆಗುದಿಲ್ಲ. For example, he go to Delhi yesterday ಅಂದ್ರೆ ಅದು ರಾಂಗ್ ಆಗಿರುತ್ತೆ. ಯಾಕೆ ರಾಂಗ್ ಆಗಿರುತ್ತೆ? ಎಸ್ಟರ್ಡೇ ಅನ್ನೋದು ಪಾಸ್ಟ್ ಟೈಮ್ ಅನ್ನ ಸೂಚಿಸೋದ್ರಿಂದ ಕೆಲಸ ಮುಗ್ದಿರ್ಬೇಕು, ಅಂತಹ ವರ್ಬ್ ಅನ್ನ ನಾವಿಲ್ಲಿ ಬಳಸಬೇಕು. ಸೊ ಗೋ ಅನ್ನೋದು ಪ್ರೆಸೆಂಟ್ ಟೆನ್ಸ್ ಅನ್ನ ಸೂಚಿಸಿದ್ರೆ ಪಾಸ್ಟ್ ಫಾರ್ಮ್ ಏನಾಗುತ್ತೆ ಅದರದ್ದು? ವೆಂಟ್ ಅನ್ನುವಂತಹ ವರ್ಡ್ ಪಾಸ್ಟ್ ಫಾರ್ಮ್ ಆಗಿರುತ್ತೆ. ಅಂದ್ರೆ ಇಲ್ಲಿ V1, V2, V3, V4, V5ಗಳ ಬಗ್ಗೆ ನಮಗೆ ಕಂಪ್ಲೀಟ್ ಆದಂತಹ ಮಾಹಿತಿ ಇರಬೇಕು. V1 ಅಂತ ಬಂದಾಗ ಪ್ರೆಸೆಂಟ್ ಟೆನ್ಸ್ ಅನ್ನು ಸೂಚಿಸುವಂತ ವರ್ಬ್ ಆಗಿರುತ್ತೆ. V2 ಅಂತ ಬಂದಾಗ ಪಾಸ್ಟ್ ಟೆನ್ಸ್ ಅನ್ನ ಸೂಚಿಸುವಂತ ವರ್ಬ್ ಆಗಿರುತ್ತೆ. V3 ಅಂದ್ರೆ ಪಾಸ್ಟ್ ಪಾರ್ಟಿಸಿಪಲ್, V4 ಅಂದ್ರೆ ಪ್ರೆಸೆಂಟ್ ಪಾರ್ಟಿಸಿಪಲ್, V5 ಅಂದ್ರೆ ಇನ್ಫಿನಿಟಿವ್ ಅಂತ ಹೇಳಿ ಕರಿತೀವಿ, ಅಥವಾ 2 + V1 ಅಂತ ಹೇಳಿ ಕೂಡ ಕರಿತೀವಿ. ಸೊ ಇದು ವರ್ಬ್ಗಳನ್ನು ಸೂಚಿಸುವಂತಹ ಫಾರ್ಮ್ ಬಗ್ಗೆ ಆಯಿತು. ಸೊ ಆ ಫಾರ್ಮ್ ಅಲ್ಲಿ V2 ಏನಿದೆ ಅಲ್ಲ, ಇದು ಏನು ಇಂಡಿಕೇಟ್ ಮಾಡುತ್ತೆ? ಪಾಸ್ಟ್ ಟೆನ್ಸ್ ಅನ್ನ ಇಂಡಿಕೇಟ್ ಮಾಡುತ್ತೆ. ಸೊ ನಾವು ಪಾಸ್ಟ್ ಟೆನ್ಸ್ ಬಗ್ಗೆ ಮಾತನಾಡುವಾಗ ಈ V2 ಅನ್ನೇ ಬಳಸಿ ಮಾತನಾಡಬೇಕು. ಅದಕ್ಕಾಗಿ ಗೋ ಅನ್ನುವುದರ ಬದಲು ನಾವು ವೆಂಟ್ ಅನ್ನುವಂತಹ ಶಬ್ದವನ್ನ ಹಾಕಿದೀವಿ. ಸೊ ಎರಡನೇ ಎಕ್ಸಾಂಪಲ್ ನೋಡೋದಾದ್ರೆ, it was hot yesterday. It ಅನ್ನುವಂಥದ್ದು ಸಬ್ಜೆಕ್ಟ್, ವಾಸ್ ಅನ್ನುವಂಥದ್ದು V2, ಹಾಟ್ ಎಸ್ಟರ್ಡೇ ಅನ್ನೋದು ಆಬ್ಜೆಕ್ಟ್ ಅಂತ ಕನ್ಸಿಡರ್ ಮಾಡ್ಕೊಂಡ್ರೆ, ಎಸ್ಟರ್ಡೇ ಅನ್ನೋದು ನಾನು ಆಲ್ರೆಡಿ ಹೇಳಿದ್ನಲ್ವಾ, ಪಾಸ್ಟ್ ಟೆನ್ಸ್ ಅನ್ನ ಸೂಚಿಸುವಂತಹ ಅಡ್ವರ್ಬ್ ಆಗಿದೆ, ಪಾಸ್ಟ್ ಟೈಮ್ ಅನ್ನ ಸೂಚಿಸುವಂತಹ ಅಡ್ವರ್ಬ್ ಆಗಿದೆ. ಸೊ ಪಾಸ್ಟ್ ಟೈಮ್ ಅನ್ನ ಸೂಚಿಸ್ತಾ ಇದೆ ಅಂದ್ರೆ ಆಕ್ಷನ್ ಕಂಪ್ಲೀಟ್ ಆಗಿದೆ ಅಂತಾನೆ ಅರ್ಥ. ಸೊ ಅದಕ್ಕೋಸ್ಕರ ನಾವು V2 ಅನ್ನ ಬಳಸ್ತಾ ಇದ್ದೀವಿ. It was hot yesterday, ನಿನ್ನೆ ದಿನ ತುಂಬಾ ಬಿಸಿಲಿತ್ತು ಅನ್ನೋದನ್ನ ಅಥವಾ ಸೆಕೆ ಇತ್ತು ಅನ್ನೋದನ್ನ ನಾವು ಹೇಳ್ತಾ ಇದ್ದೀವಿ. Third one, I spoke to her for 2 hours. I ಅನ್ನೋದು ಸಬ್ಜೆಕ್ಟ್, ಸ್ಪೋಕ್ ಅನ್ನೋದು V2, to her for 2 hours ಅನ್ನೋದಿದೆಯಲ್ಲ object ಅಂತ ಕನ್ಸಿಡರ್ ಮಾಡಿದ್ರೆ, ನಾನು ಅವಳ ಜೊತೆ 2 ಗಂಟೆಗಳ ಕಾಲ ಮಾತನಾಡಿದ್ದೆ. ಮಾತನಾಡಿದ್ದೆ ಅನ್ನೋದು ಏನ್ ಸೂಚಿಸ್ತಾ ಇದೆ? ಮುಗಿದು ಹೋದಂತಹ ಸಮಯವನ್ನ ಸೂಚಿಸ್ತಾ ಇದೆ. ಸೊ ಇದ್ರದ್ದು V1 ಏನಾಗತ್ತಿ? V1 ಏನಾಗತ್ತೆ ಅಂತ ಹೇಳಿದ್ರೆ ಸ್ಪೀಕ್ ಅನ್ನೋದಾಗತ್ತೆ. ಅಂದ್ರೆ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಸ್ಪೀಕ್ ಆದ್ರೆ V2 ಅಲ್ಲಿ ಅದು ಸ್ಪೋಕ್ ಆಗತ್ತೆ, V3 ಅಲ್ಲಿ ಸ್ಪೋಕನ್ ಆಗತ್ತೆ, V4 ಅಲ್ಲಿ ಸ್ಪೀಕಿಂಗ್ ಆಗುತ್ತೆ, V5 ಅಲ್ಲಿ ಟು ಸ್ಪೀಕ್ ಅಂತ ಹೇಳಿ 5 ಫಾರ್ಮ್ಗಳಲ್ಲಿ ಈ ರೀತಿಯಾಗಿ ಬರುತ್ತೆ. ಸೊ V2 ಅನ್ನ ಬಳಸಿದ್ರೆ ಮಾತ್ರ ಅದು ಪಾಸ್ಟ್ ಟೆನ್ಸ್ ಅಂತ ಹೇಳಿ ನಮಗೆ ಕನ್ಫರ್ಮ್ ಇರಬೇಕು. So I spoke to her for 2 hours, ನಾನು ಅವಳ ಜೊತೆ 2 ಗಂಟೆಗಳ ಕಾಲ ಮಾತನಾಡಿದ್ದೆ ಅನ್ನೋದನ್ನ ಹೇಳಕ್ ನಾವು V2 ಅನ್ನ ಬಳಸ್ತಾ ಇದ್ದೀವಿ. ಸೊ ಫೋರ್ತ್ ಒನ್ ಅನ್ನು ನೋಡೋದಾದ್ರೆ Ram ate an apple. Ram ಅನ್ನೋದು ಸಬ್ಜೆಕ್ಟ್, ಏಟ್ ಅನ್ನೋದು V2, an apple ಅನ್ನೋದು ಆಬ್ಜೆಕ್ಟ್. ಸೊ ಇಲ್ಲಿ ಸಬ್ಜೆಕ್ಟ್ ಇದೆ, V2 ಇದೆ, ಆಬ್ಜೆಕ್ಟ್ ಇದೆ. ಸರ್ ಇಲ್ಲಿ V2 ನ ಯಾಕೆ ಬಳಸಿದ್ರಿ? ಯಾಕೆ ಬಳಸಿದ್ವಿ ಅಂದ್ರೆ ನಿನ್ನೆ ದಿನ ಅವ ತಿಂದು ಮುಗಿಸಿದ ಅಥವಾ ಈಗ ಈ ಪ್ರೆಸೆಂಟ್ಗಿಂತ ಹಿಂದಿನ ಸಮಯದಲ್ಲಿ ಒಂದು ಸೇಬನ್ನ ಅವ ತಿಂದು ಮುಗಿಸಿದ್ದ ಅನ್ನೋದನ್ನ ಹೇಳ್ಬೇಕಾಗಿತ್ತು ನಾವು. ಅದಕ್ಕೋಸ್ಕರ ಏಟ್ ಅನ್ನುವಂತಹ V2 ಶಬ್ದವನ್ನ ಬಳಸಿದ್ವಿ. ಈಗ ಸದ್ಯ ಪ್ರೆಸೆಂಟ್ ಮಾತಾಡೋದಾಗಿದ್ರೆ ರಾಮ್ ಈಟ್ ಆನ್ ಆಪಲ್ ಅಂತ ಹೇಳ್ಬೇಕಾಗಿತ್ತು. ಬಟ್ ಅದು ಮುಗಿದು ಹೋದಂತಹ ಸಮಯವನ್ನ ಹೇಳ್ಬೇಕಾಗಿರೋದ್ರಿಂದ ಏಟ್ ಅನ್ನುವಂತಹ V2 ಅನ್ನ ಬಳಸ್ತಾ ಇದ್ದೀವಿ. ಇಲ್ಲಿ ಫಿಫ್ತ್ ಒನ್ ಅನ್ನ ನೋಡೋದಾದ್ರೆ she wrote a novel. She ಅನ್ನೋದು ಸಬ್ಜೆಕ್ಟ್, ರೋಟ್ ಅನ್ನೋದು V2, a novel ಅನ್ನೋದು object. She wrote a novel, ಅವಳು ಒಂದು ಕಾದಂಬರಿಯನ್ನ ಬರೆದಿದ್ದಳು. ಬರೆದಿದ್ದಳು ಅಂದ್ರೆ ಅದು ಆಲ್ರೆಡಿ ಕಂಪ್ಲೀಟ್ ಆಗಿದೆ ಅಂತ ಅರ್ಥ. ಕಂಪ್ಲೀಟ್ ಆಗಿರೋದ್ರ ಬಗ್ಗೆ ಮಾತನಾಡಬೇಕು ಅಂತ ಹೇಳಿದ್ರೆ V2 ಅನ್ನು ನಾವು ಬಳಸಬೇಕು. ಸೊ ಈ ರೀತಿ V2 ಗಳನ್ನ ಬಳಸಿ, ಅಂದ್ರೆ ವರ್ಬಿನ ಸೆಕೆಂಡ್ ಫಾರ್ಮ್ ಅನ್ನ ಬಳಸಿ ಮಾಡುವಂತಹ ಎಲ್ಲಾ ಸೆಂಟೆನ್ಸ್ಗಳು ಏನಾಗಿರ್ತವೆ? ಪಾಸ್ಟ್ ಟೆನ್ಸ್ ಆಗಿರ್ತವೆ. ಸೊ ಇದಷ್ಟು ಪಾಸ್ಟ್ ಟೆನ್ಸ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಆಯ್ತು. ಈಗ ಇದರಲ್ಲಿ ಮುಖ್ಯವಾಗಿ ಮತ್ತೆ ನಾಲ್ಕು ವಿಧಗಳು ಬರ್ತವೆ. ಸಿಂಪಲ್ ಪಾಸ್ಟ್ ಅಥವಾ ಅದನ್ನ ಇಂಡೆಫಿನೆಟ್ ಪಾಸ್ಟ್ ಟೆನ್ಸ್ ಅಂತಲೂ ಕೂಡ ಕರಿತೀವಿ. Second one past continuous, third one past perfect tense, fourth one past perfect continuous tense. ಈ ನಾಲ್ಕು ವಿಧಗಳು ಕೂಡ ಈ ಪಾಸ್ಟ್ ಟೆನ್ಸ್ ಅಲ್ಲಿ ಬರುವಂತದ್ದು. ಇದರಲ್ಲಿ ಮುಖ್ಯವಾಗಿ ನಾವು ಇವತ್ತು ಯಾವುದರ ಬಗ್ಗೆ ಡಿಸ್ಕಷನ್ ಮಾಡೋಣ? ಸಿಂಪಲ್ ಪಾಸ್ಟ್ ಬಗ್ಗೆ ಮಾತ್ರ ಡಿಸ್ಕಷನ್ ಮಾಡೋಣ. ಪಾಸ್ಟ್ ಟೆನ್ಸ್ ಅಲ್ಲಿ ಮುಖ್ಯವಾಗಿ ನಾಲ್ಕು ವಿಧಗಳು ಬರ್ತಾವಂತ ಹೇಳಿದ್ವಿ. ಆ ನಾಲ್ಕು ವಿಧಗಳಲ್ಲಿ ಮೊದಲನೇ ವಿಧ ಯಾವುದು? Simple past tense. ಇದನ್ನ ನಾವು ಇಂಡೆಫಿನೆಟ್ ಪಾಸ್ಟ್ ಟೆನ್ಸ್ ಅಂತಲೂ ಕೂಡ ಕರಿತೀವಿ. ಈ ಇಂಡೆಫಿನೆಟ್ ಪಾಸ್ಟ್ ಟೆನ್ಸ್ ಬಗ್ಗೆ ಮಾತ್ರ ಇವತ್ತಿನ ಕ್ಲಾಸಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಯಾಕಂತ ಹೇಳಿದ್ರೆ ಎಲ್ಲಾ ಟೆನ್ಸ್ಗಳ ಬಗ್ಗೆ ಒಂದೇ ಸಾರಿಗೆ ಡಿಸ್ಕಷನ್ ಮಾಡಿದ್ವಿ ಅಂತ ಹೇಳಿದ್ರೆ ತುಂಬಾ ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ. ಅದರಲ್ಲೂ ಕೂಡ ಈ ಸಿಂಪಲ್ ಪಾಸ್ಟ್ ಟೆನ್ಸ್ ಏನಿದೆ ಅಲ್ವಾ, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಟಾಪಿಕ್ ಆಗಿದೆ. ಎಲ್ಲಾ ಕಡೆ ನಾವು ಇಷ್ಟೊತ್ತೇನ್ ಹೇಳಿದ್ವಿ, ಪಾಸ್ಟ್ ಟೆನ್ಸ್ ಬಗ್ಗೆ ಮಾತನಾಡುವಾಗ V2 ಅನ್ನ ಬಳಸಬೇಕು ಅಂತ ಹೇಳಿದ್ವಿ. ಬಟ್ ಎಲ್ಲಾ ಕಡೆ ನಾವು V2 ಅನ್ನ ಬಳಸದೆ ಹಿಂದೆ ನಡೆದಿರ್ತಕ್ಕಂಥ ಘಟನೆಯನ್ನ V1 ಅಲ್ಲೂ ಕೂಡ ಹೇಳ್ತೀವಿ. ಸೊ ಅಂತ ಸಂದರ್ಭವನ್ನ ತಂದು ಕೊಟ್ಟಾಗ ಎಕ್ಸಾಮ್ ಅಲ್ಲಿ ಅದನ್ನ ಐಡೆಂಟಿಫೈ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸಿಂಪಲ್ ಪಾಸ್ಟ್ ಅಂದ್ರೆ ಏನು, ಮತ್ತೆ ಅದನ್ನ ಯಾವ ಎಲ್ಲ ಸಂದರ್ಭದಲ್ಲಿ ಬಳಸಬೇಕು, ಯಾವೆಲ್ಲ ಸಂದರ್ಭದಲ್ಲಿ V1 ಇರುತ್ತೆ, ಯಾವೆಲ್ಲ ಸಂದರ್ಭದಲ್ಲಿ V2 ಇರುತ್ತೆ ಅನ್ನೋದನ್ನ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಸಿಂಪಲ್ ಪಾಸ್ಟ್ ಟೆನ್ಸ್ ಅಂತ ಬಂದಾಗ ಅದರ ಸ್ಟ್ರಕ್ಚರ್ ಯಾವ ರೀತಿ ಇರುತ್ತೆ? Subject plus V2 plus object. Object ಬಂದ್ರೂ ನಡೆಯುತ್ತೆ, ಬರದೇ ಇದ್ರೂ ಕೂಡ ನಡೆಯುತ್ತೆ, ನೋ ಪ್ರಾಬ್ಲಮ್. ಬಟ್ ಏನಿರ್ಬೇಕು? ಸಬ್ಜೆಕ್ಟ್ ಇರಬೇಕು, V2 ಅಂತೂ ಇರಲೇಬೇಕು. ಸೊ ಅವೆರಡು ಸ್ಟ್ರಕ್ಚರ್ ಇತ್ತು ಅಂತ ಹೇಳಿದ್ರೆ ಅದು ಸಿಂಪಲ್ ಪಾಸ್ಟ್ ಟೆನ್ಸ್ ಅನ್ನ ಇಂಡಿಕೇಟ್ ಮಾಡ್ತಾ ಇದೆ ಅಂತ ಹೇಳಿ ಅರ್ಥ. ಸೊ ಹಾಗಿದ್ರೆ ಯಾವೆಲ್ಲ ಸಂದರ್ಭದಲ್ಲಿ ಬಳಸಬೇಕು ಸಬ್ಜೆಕ್ಟ್, V2 ಮತ್ತೆ ಆಬ್ಜೆಕ್ಟ್ ಅನ್ನ ಯಾವೆಲ್ಲ ಸಂದರ್ಭದಲ್ಲಿ ಬಳಸಬೇಕು ಅಂತ ನೋಡೋದಾದ್ರೆ, ಅಥವಾ ಸಿಂಪಲ್ ಪಾಸ್ಟ್ ಟೆನ್ಸ್ ಅನ್ನ ಯಾವೆಲ್ಲ ಸಂದರ್ಭದಲ್ಲಿ ಬಳಸಬೇಕು ಅನ್ನೋದನ್ನ ನೋಡೋದಾದ್ರೆ, to indicate a past action, ಹಿಂದೆ ನಡೆದಿರ್ತಕ್ಕಂತಹ ಆಕ್ಷನ್ ಅನ್ನ ಇಂಡಿಕೇಟ್ ಮಾಡಲಿಕ್ಕೆ ನಾವು ಸಿಂಪಲ್ ಪಾಸ್ಟ್ ಟೆನ್ಸ್ ಅನ್ನ ಬಳಸ್ತೀವಿ. For example, Rohini wrote a letter. Rohini ಅನ್ನೋದು ಸಬ್ಜೆಕ್ಟ್ ಆಗಿದೆ, ರೋಟ್ ಅನ್ನೋದು V2, a letter ಅನ್ನೋದು ಆಬ್ಜೆಕ್ಟ್. ಆಬ್ಜೆಕ್ಟ್ ಬಂದರೂ ನಡೆಯುತ್ತೆ, ಬರದೇ ಇದ್ರೂ ಕೂಡ ನಡೆಯುತ್ತೆ, ಏನ್ ತೊಂದರೆ ಇಲ್ಲ. ಹಾಗಿದ್ರೆ ಇದು ಸ್ಟ್ರಕ್ಚರ್ ಕರೆಕ್ಟ್ ಆಗಿದೆ ನೋಡೋದಾದ್ರೆ ಸಬ್ಜೆಕ್ಟ್ ಬಂದಿದೆ, ಪ್ಲಸ್ V2 ಬಂದಿದೆ, ಪ್ಲಸ್ ಆಬ್ಜೆಕ್ಟ್ ಕೂಡ ಬಂದಿದೆ. Rohini wrote a letter. Rohini ಒಂದು ಲೆಟರ್ ಅನ್ನ ಬರೆದಿದ್ಲು ಅಂತ ನಾವು ಹೇಳ್ತಾ ಇದೀವಿ, ಅದಕ್ಕೋಸ್ಕರ V2 ಅನ್ನ ಬಳಸಿದ್ವಿ. ಸ್ಟ್ರಕ್ಚರ್ ಕರೆಕ್ಟ್ ಆಗಿದೆ. ಎರಡನೇದನ್ನ ನೋಡೋದಾದ್ರೆ, I saw a movie. I ಅನ್ನೋದು ಸಬ್ಜೆಕ್ಟ್, ಸಾ ಅನ್ನೋದು V2, a movie ಅನ್ನೋದು ಆಬ್ಜೆಕ್ಟ್ ಅನ್ನ ಇಂಡಿಕೇಟ್ ಮಾಡುತ್ತೆ. ನಾನೊಂದು ಚಲನಚಿತ್ರವನ್ನ ನೋಡಿದ್ದೆ ಅನ್ನೋದನ್ನ ಹೇಳ್ತಾ ಇದ್ದೀವಿ. ಅದಕ್ಕೋಸ್ಕರ ಸಾ ಅನ್ನುವಂತಹ ವರ್ಡ್ V2 ಅನ್ನು ಬಳಸಿದ್ವಿ. ಸೊ ಸ್ಟ್ರಕ್ಚರ್ ಬಂದಿದೆಯಾ? ಸಬ್ಜೆಕ್ಟ್ ಬಂದಿದೆ, V2 ಬಂದಿದೆ, ಪ್ಲಸ್ ಆಬ್ಜೆಕ್ಟ್ ಕೂಡ ಬಂದಿದೆ. ಸೊ ಸರಿಯಾಗಿ ಇದೆ ಅಂತ ಅರ್ಥ. ಅಂದ್ರೆ simple past tense ಅನ್ನು ನಾವು ಇಂಡಿಕೇಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಅರ್ಥ. ಇನ್ನು ಥರ್ಡ್ ಒನ್ ನೋಡೋದಾದ್ರೆ, he went to Bengaluru in 1992. He ಅನ್ನೋದು ಸಬ್ಜೆಕ್ಟ್, ವೆಂಟ್ ಅನ್ನೋದು V2, to Bengaluru in 1992 ಅನ್ನೋದು ಆಬ್ಜೆಕ್ಟ್ ಆಗತ್ತೆ. ಅದರ ಜೊತೆಗೆ ಇದನ್ನು ನಾವು ಅಡ್ವರ್ಬ್ ಅಂತ ಹೇಳಿ ಕೂಡ ಕನ್ಸಿಡರ್ ಮಾಡ್ತೀವಿ. ಅದರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಮೊದಲು ಸಬ್ಜೆಕ್ಟ್, V2, object ಬಂದಿದೆ ಅಲ್ವಾ? ಸೊ ಬಂದಿದೆ ಅಂತ ಹೇಳಿದ್ರೆ ಅದು simple past. He went to Bengaluru in 1992. 1992ರಲ್ಲಿ ಬೆಂಗಳೂರಿಗೆ ಹೋಗಿದ್ದ ಅನ್ನೋದನ್ನ ಹೇಳಬೇಕಾಗಿತ್ತು. ಅದಕ್ಕೋಸ್ಕರ ವೆಂಟ್ ಅನ್ನುವಂತಹ V2 ಅನ್ನ ಬಳಸಿದ್ವಿ. Fourth one, his father died last year. His father ಅನ್ನೋದು ಸಬ್ಜೆಕ್ಟ್, ಡೈಡ್ ಅನ್ನೋದು V2, last year ಅನ್ನೋದು ಆಬ್ಜೆಕ್ಟ್. ಅಥವಾ ಅದನ್ನು ನಾವು ಏನಂತ ಕರಿತೀವಿ? ಅಡ್ವರ್ಬ್ ಅಂತಲೂ ಕೂಡ ಕರಿತೀವಿ. ಅದ್ರ ಬಗ್ಗೆ ಆಮೇಲೆ ತಿಳಿಸ್ತೀನಿ. ಸಬ್ಜೆಕ್ಟ್, V2, object ಬಂದಿದ್ರೆ ಅದು simple past tense ಆಗಿರುತ್ತೆ. ಅವರ ತಂದೆ ನಿನ್ನೆ ಸಾರಿ ಅವರ ತಂದೆ ಹೋದ ವರ್ಷ ಏನಾದರೂ ತೀರ್ಕೊಂಡಿದ್ರು ಅನ್ನೋದನ್ನ ಹೇಳಿಕ್ಕೋಸ್ಕರ ಈ ಸ್ಟ್ರಕ್ಚರ್ ಅನ್ನ ಬಳಸ್ತಾ ಇದ್ದೀವಿ. ಸೊ ಇದಷ್ಟು ಸ್ಟ್ರಕ್ಚರ್ ನಮ್ಗೆ ಏನ್ ಇಂಡಿಕೇಟ್ ಮಾಡ್ತಾ ಇದೆ? ಸಬ್ಜೆಕ್ಟ್ ಬಂದಿದೆ, V2 ಬಂದಿದೆ, ಆಬ್ಜೆಕ್ಟ್ ಬಂದಿದೆ. ಸೊ simple past tense ಅನ್ನ ಇಂಡಿಕೇಟ್ ಮಾಡ್ತಾ ಇದೆ. ಸೊ ಅದರಲ್ಲಿ ನಾನು ಹೇಳಿದ್ನಲ್ಲ, ಮುಖ್ಯವಾಗಿ ಈ ತರ ಶಬ್ದಗಳು ಬಂದಾಗ ಸೆಂಟೆನ್ಸ್. ಸೊ ಈ ರೀತಿಯಾದಂತಹ ಒಂದಷ್ಟು ಶಬ್ದಗಳನ್ನ ನಾವು ಅಡ್ವರ್ಬ್ಸ್ ಅಂತ ಹೇಳಿ ಕರಿತೀವಿ. ಸೆಂಟೆನ್ಸ್ ಅಲ್ಲಿ ಈ ರೀತಿಯಾದಂತಹ ವರ್ಡ್ಸ್ಗಳು ಬಂದಾಗ ಅವುಗಳು ಅಡ್ವರ್ಬ್ ಆಗಿರ್ತವೆ, ಅಡ್ವರ್ಬ್ ಆಗಿ ಕೆಲಸವನ್ನ ಮಾಡ್ತಾ ಇರ್ತವೆ. ಸೊ ಅಂತ ಒಂದಷ್ಟು ಅಡ್ವರ್ಬ್ಸ್ಗಳು ಈಗ ನಿಮ್ಮ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ. ಅದನ್ನಷ್ಟು ನೋಟ್ ಮಾಡಿ ಇಟ್ಕೊಳ್ಳಿ. ಅಂದ್ರೆ ಲಾಸ್ಟ್ ಇಯರ್ ಆಗಿರ್ಬೋದು, ಲಾಸ್ಟ್ ಮಂತ್ ಆಗಿರ್ಬೋದು, ಲಾಸ್ಟ್ ವೀಕ್ ಆಗಿರ್ಬೋದು, ಲಾಸ್ಟ್ ಡೇ ಆಗಿರ್ಬೋದು, ಎಸ್ಟರ್ಡೇ ಆಗಿರ್ಬೋದು, ಡೇ ಬಿಫೋರ್ ಆಗಿರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಈ ಎಲ್ಲಾ ವರ್ಡ್ಗಳು ಪಾಸ್ಟ್ ಟೈಮ್ ಅನ್ನ ಸೂಚಿಸೋದ್ರಿಂದ ಅವಾಗ ನಾವು V2 ಅಂತ ವರ್ಬ್ ಫಾರ್ಮ್ ಅನ್ನೇ ಬಳಸಬೇಕು. V1 ಆಗಲಿ V3 ಆಗಲಿ ಬಳಸೋ ಹಾಗಿಲ್ಲ. ಸೊ ಇದಷ್ಟು ನಾಲ್ಕು ಎಕ್ಸಾಂಪಲ್ simple past tense ಆದ್ರೆ ಐದನೇ ಎಕ್ಸಾಂಪಲ್ ಕೂಡ ಇದೆ ಅಲ್ವಾ? ಸೊ ಐದನೇ ಎಕ್ಸಾಂಪಲ್ ಅನ್ನ ನೋಡೋಣ. She did not eat food. So ಇಲ್ಲಿ V2 ಬಂದಿದೆ, ಸಿ ಅನ್ನೋದು ಸಬ್ಜೆಕ್ಟ್, ಇಲ್ಲಿ ಒಂದು ವರ್ಬ್ ಇದೆ, ನಾಟ್ ಅನ್ನುವಂಥ ವರ್ಡ್ ಇದೆ, ಪುಡ್ ಅನ್ನೋದು ಆಬ್ಜೆಕ್ಟ್ ಆಗತ್ತೆ. ಸೊ ಈಗ ಸಬ್ಜೆಕ್ಟ್ ಬಂದಿದೆ, V2 ಬಂದಿದೆ, ಆಬ್ಜೆಕ್ಟ್ ಬಂದಿದೆ. ಹಾಗಿದ್ರೆ ಇದು ಸೆಂಟೆನ್ಸ್ ಕರೆಕ್ಟ್ ಆಗಿದೆಯಾ? ನೋ, ಇದು ಸೆಂಟೆನ್ಸ್ ರಾಂಗ್ ಆಗಿದೆ. ಯಾಕೆ ರಾಂಗ್ ಸರ್? ಸಬ್ಜೆಕ್ಟ್ ಇದೆ, V2 ಇದೆ, ಆಬ್ಜೆಕ್ಟ್ ಇದೆ. ಸೊ V2 ಇದೆ ಅಂತ ಹೇಳಿದ್ರೆ ಅದು ಪಾಸ್ಟ್ ಟೆನ್ಸ್ ಅನ್ನ ಅಥವಾ ಸಿಂಪಲ್ ಪಾಸ್ಟ್ ಅನ್ನ ಇಂಡಿಕೇಟ್ ಮಾಡ್ತಾ ಇದೆ. ಸೆಂಟೆನ್ಸ್ ಕರೆಕ್ಟ್ ಆಗಿದೆಯಲ್ಲ ಅಂತ ನೀವು ಹೇಳೋದಾದ್ರೆ ಅದು ರಾಂಗ್. ಯಾಕಂತ ಹೇಳಿದ್ರೆ ಇಲ್ಲಿ V2 ಬರೋ ಹಾಗಿಲ್ಲ, V1 ಬರಬೇಕು. ಯಾಕೆ ಸರ್ ಆ ತರ ಯಾಕೆ? ಪಾಸ್ಟ್ ಟೆನ್ಸ್ ಬಗ್ಗೆ ಮಾತಾಡ್ತಾ ಇದೀವಲ್ವಾ, V1 ಯಾಕೆ ಬಳಸಬೇಕು, ಪ್ರೆಸೆಂಟ್ ಟೆನ್ಸಿನ ವರ್ಬನ್ನ ಯಾಕೆ ನಾವು ಬಳಸಬೇಕು ಅನ್ನೋದಾದ್ರೆ ಇದರ ಹಿಂದಿರ್ತಕ್ಕಂತಹ ಲಾಜಿಕ್ ಅನ್ನ ಈಗ ನೆಕ್ಸ್ಟ್ ನೋಡೋಣ. ಸೊ ಮೊದಲಿಗೆ ಈ ಸೆಂಟೆನ್ಸ್ ಬಿಡಿ, ಈ ನಾಲ್ಕು ಸೆಂಟೆನ್ಸ್ಗಳ ಏನ್ ಇಂಡಿಕೇಟ್ ಮಾಡ್ತಾ ಇದ್ದಾವೆ? ಸಿಂಪಲ್ ಪಾಸ್ಟ್ ಟೆನ್ಸ್ ಅನ್ನ ಇಂಡಿಕೇಟ್ ಮಾಡ್ತಾ ಇದ್ದಾವೆ. ಅದ್ರ ಜೊತೆಗೆ ಇವು ಅಫರ್ಮೇಟಿವ್ ಸೆಂಟೆನ್ಸ್ ಆಗಿವೆ, ಅಂದ್ರೆ ಪಾಸಿಟಿವ್ ಅನ್ನ ಸೂಚಿಸುವಂತಹ ಸೆಂಟೆನ್ಸ್ ಗಳಾಗಿವೆ. ಸೊ ಪಾಸಿಟಿವ್ ಸೆನ್ಸ್ ಅನ್ನ ಕೊಡ್ತಕ್ಕಂತಹ ಸೆಂಟೆನ್ಸ್ ಇದ್ದಾಗ ಸ್ಟ್ರಕ್ಚರ್ ಏನಾಗಿರುತ್ತೆ? Subject plus V2 plus object ಇರುತ್ತೆ. ಅಫರ್ಮೇಟಿವ್ ಸೆಂಟೆನ್ಸ್ ಇದ್ದಾಗ ಅಥವಾ ಪಾಸಿಟಿವ್ ಸೆಂಟೆನ್ಸ್ ಇದ್ದಾಗ structure subject plus V2 plus object ಇರುತ್ತೆ. ಬಟ್ ಇದು ನೆಗೆಟಿವ್ ಸೆನ್ಸ್ ಅನ್ನ ಕೊಡ್ತಾ ಇದೆ, ಅದಕ್ಕೋಸ್ಕರ ಇಲ್ಲಿ ಸ್ಟ್ರಕ್ಚರ್ ಚೇಂಜ್ ಆಗುತ್ತೆ. ಅದ್ರ ಬಗ್ಗೆ ಈಗ ಡಿಸ್ಕಷನ್ ಮಾಡೋಣ. ಸೊ ನಾವು ಇಷ್ಟೊತ್ತು ಡಿಸ್ಕಷನ್ ಮಾಡಿರ್ತಕ್ಕಂತಹ ಸೆಂಟೆನ್ಸ್ಗಳು ಅಥವಾ ಎಕ್ಸಾಂಪಲ್ಗಳು ಯಾವ ಫಾರ್ಮೆಟ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಅಫರ್ಮೇಟಿವ್ ಸೆಂಟೆನ್ಸ್ ಆಗಿದ್ವು, ಅಂದ್ರೆ ಪಾಸಿಟಿವ್ ಸೆನ್ಸ್ ಅನ್ನ ಕೊಡ್ತಾ ಇದ್ವು. ಸೊ ಪಾಸಿಟಿವ್ ಸೆನ್ಸ್ ಕೊಡ್ತಾ ಇದ್ವು ಅಥವಾ ಅಫರ್ಮೇಟಿವ್ ಸೆಂಟೆನ್ಸ್ ಆಗಿದ್ವು ಅಂತ ಹೇಳಿದ್ರೆ ಸ್ಟ್ರಕ್ಚರ್ ಯಾವ್ದು ಬರ್ತಾ ಇತ್ತು? Subject plus V2 plus object ಬರ್ತಾ ಇತ್ತು. ಆದ್ರೆ at the same time negative sense ಅನ್ನ ಕೊಡ್ತಕ್ಕಂತಹ ಎಕ್ಸಾಂಪಲ್ಗಳು ಬಂದ್ರೆ ಅಥವಾ ಸೆಂಟೆನ್ಸ್ಗಳು ಬಂದ್ರೆ ಅವಾಗ ಸ್ಟ್ರಕ್ಚರ್ ಏನಾಗತ್ತೆ? ಸ್ವಲ್ಪ ಚೇಂಜ್ ಆಗತ್ತೆ. ಸೊ ಸಬ್ಜೆಕ್ಟ್ ಬರುತ್ತೆ, ಡಿಡ್ ಅದು ಬರುತ್ತೆ, ಮತ್ತೆ ನಾಟ್ ಅನ್ನೋ ವರ್ಡ್ ಬರುತ್ತೆ, ಅದ್ರ ಜೊತೆಗೆ V1 ಬರುತ್ತೆ. ಅದ್ರ ಎಕ್ಸಾಮ್ ಅಲ್ಲಿ ಯಾವ ರೀತಿ ಆಟ ಆಡ್ತಾರೆ ಅಂತ ಹೇಳಿದ್ರೆ ಇದೆಲ್ಲವನ್ನ ಕೊಟ್ಟು V2 ಕೊಡ್ತಾರೆ. ನಾನೇನ್ ಲಾಸ್ಟ್ ಐದನೇ ಎಕ್ಸಾಂಪಲ್ ಕೊಟ್ಟಿದ್ನಲ್ಲ, ಆ ರೀತಿ ಎಕ್ಸಾಂಪಲ್ ಕೊಡ್ತಾರೆ, ಕೊಟ್ಟು ಕನ್ಫ್ಯೂಸ್ ಕ್ರಿಯೇಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನೆಗೆಟಿವ್ ಅನ್ನ ಅಥವಾ ನೆಗೆಟಿವ್ ಅಂತ ಬಂದಾಗ ಪಾಸ್ಟ್ ಟೆನ್ಸ್ ಬಗ್ಗೆನೇ ಮಾತಾಡ್ತಾ ಇದೀವಿ, ಅದರಲ್ಲೂ ಸಿಂಪಲ್ ಪಾಸ್ಟ್ ಬಗ್ಗೆನೇ ಮಾತಾಡ್ತಾ ಇದೀವಿ. ಸೊ ಸಿಂಪಲ್ ಪಾಸ್ಟ್ ಅಲ್ಲಿ ನೆಗೆಟಿವ್ ಸೆನ್ಸ್ ಅನ್ನ ಕೊಡ್ತಾ ಇದ್ದಾಗ ವರ್ಬ್ ಅನ್ನ ನಾವು V1 ಆಗಿ ಬಳಸಬೇಕು ವಿನಃ V2 ಅಲ್ಲ. ಯಾಕೆ ಸರ್, ಯಾಕಿದ್ರೆ ಇದ್ರ ಹಿಂದೆ ಏನ್ ಲಾಜಿಕ್ ಇದೆ, ಇದ್ರ ಹಿಂದೆ ಏನ್ ಲಾಜಿಕ್ ಅಂತ ಹೇಳಿದ್ರೆ V1 ಅನ್ನೋದು ಪ್ರೆಸೆಂಟ್ ಟೆನ್ಸ್ ಅನ್ನ ಸೂಚಿಸುವಂತ ವರ್ಡ್. ಯಾಕೆ ನಾವು V1 ಬಳಸಿದ್ವಿ ಅಂದ್ರೆ ಆಲ್ರೆಡಿ ಇಲ್ಲಿ ಪಾಸ್ಟ್ ಟೆನ್ಸ್ ಅನ್ನ ಸೂಚಿಸಿರುವಂತ ಕಾರಣ ಇರೋದ್ರಿಂದ ನಾವು ಮತ್ತೊಂದು ಪಾಸ್ಟ್ ಟೆನ್ಸ್ ಅನ್ನ ಸೂಚಿಸುವಂತಹ ವರ್ಬ್ ಅನ್ನ ಬಳಸೋ ಹಾಗಿಲ್ಲ. ಸೊ did ಅನ್ನೋದು ಪಾಸ್ಟ್ ಟೆನ್ಸ್ ಅನ್ನ ಸೂಚಿಸುವಂತಹ ವರ್ಬ್ ಆಗಿರೋದ್ರಿಂದ ಅದ್ರ ಜೊತೆಗೆ ಮತ್ತೊಂದು ಪಾಸ್ಟ್ ಟೆನ್ಸ್ ಅನ್ನ ಬಳಸೋ ಹಾಗಿಲ್ಲ. ಸೊ ಇದ್ರ ಪ್ರೆಸೆಂಟ್ ಟೆನ್ಸ್ ಏನಾಗುತ್ತೆ? ಡೂ ಅನ್ನೋದಾಗತ್ತೆ. ಸೊ do ಅನ್ನೋದು V1 ಆದ್ರೆ ಡಿಡ್ ಅನ್ನೋದು V2 ಆಗುತ್ತೆ. ಸೊ V2 already ಇಲ್ಲಿರೋದ್ರಿಂದ ಮತ್ತೆ ಇಲ್ಲೊಂದು V2 ಬರೆಯುವಂತಹ ಅವಶ್ಯಕತೆ ಇರೋದಿಲ್ಲ. ಅದಕ್ಕೋಸ್ಕರ ಸ್ಟ್ರಕ್ಚರ್ ಏನಿರಬೇಕು, ಯಾವಾಗ ನೆಗೆಟಿವ್ ಸೆನ್ಸ್ ಅಲ್ಲಿ ಅಥವಾ ನೆಗೆಟಿವ್ ಎಕ್ಸಾಂಪಲ್ ಇದ್ದಾಗ structure subject plus did plus not plus V1. So ಅದೇ ರೀತಿ ಒಂದಷ್ಟು ಎಕ್ಸಾಂಪಲ್ ಅನ್ನ ನೋಡೋದಾದ್ರೆ, first one, she did not eat food. ಇದೇ ಎಕ್ಸಾಂಪಲ್ ಅನ್ನು ನಾನು ಐದನೇ ಎಕ್ಸಾಂಪಲ್ ಆಗಿ ಬರೆದು ತೋರಿಸಿದ್ದೆ. ಅಲ್ಲಿ ಏಟ್ ಅನ್ನುವಂತಹ ಶಬ್ದವನ್ನ ಕೊಟ್ಟಿದ್ದೆ. ಅವಾಗ ಅದು ಸೆಂಟೆನ್ಸ್ ರಾಂಗ್ ಆಗಿತ್ತು. ಬಟ್ ಅದೇ ಸೆಂಟೆನ್ಸ್ ಏನಾಗಿದೆ ಇಲ್ಲಿ? ಸಿ ಅನ್ನೋದು ಬಂದಿದೆ, ಸಬ್ಜೆಕ್ಟ್ ಬಂದಿದೆ, V2 already indicate ಆಗ್ತಾ ಇದೆ, ನಾಟ್ ಅನ್ನುವಂಥ ವರ್ಡು ನೆಗೆಟಿವ್ ಸೆನ್ಸ್ ಅನ್ನ ಕೊಡ್ತಾ ಇದೆ, ಅದಕ್ಕೋಸ್ಕರ V1 ಅನ್ನ ಬಳಸಿದೀವಿ. ಇದು ಆಬ್ಜೆಕ್ಟ್. ಸೊ V2 already ಬಂದಿದೆ, ಬಂದಿರೋದ ಕಾರಣಕ್ಕೋಸ್ಕರನೇ V1 ಅನ್ನ ಬಳಸಿದೀವಿ. ಎಕ್ಸಾಮ್ ಅಲ್ಲಿ ಇಲ್ಲೂ ಕೂಡ V2 ಕೊಡ್ತಾರೆ. ಸೊ ಎರಡು V2ಗಳನ್ನು ನಾವು ಬಳಸೋ ಹಾಗಿಲ್ಲ. ಯಾವಾಗ ನೆಗೆಟಿವ್ ಸೆನ್ಸ್ ಅನ್ನ ಕೊಡುವಂತಹ ಸಂದರ್ಭದಲ್ಲಿ. ಸಿಂಪಲ್ ಪಾಸ್ಟ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅದು ನೆನಪಿರ್ಲಿ. ಇನ್ನು ಎರಡನೇ ಎಕ್ಸಾಂಪಲ್ ಅನ್ನ ನೋಡೋದಾದ್ರೆ, he did not go to college. He ಅನ್ನೋದು ಸಬ್ಜೆಕ್ಟ್, did ಅನ್ನೋದು V2, not ಅನ್ನುವಂತ ವರ್ಡ್ ನೆಗೆಟಿವ್ ಸೆನ್ಸ್ ಅನ್ನ ಕೊಡ್ತಾ ಇದೆ, ಗೋ ಅನ್ನೋದು V1 ಆಗಿರುತ್ತೆ. ಇಲ್ಲಿ ವೆಂಟ್ ಅಂತ ಏನಾದ್ರೂ ಕೊಟ್ರೆ ಸೆಂಟೆನ್ಸ್ ರಾಂಗ್ ಇದೆ ಅಂತ ಅರ್ಥ, ಎರರ್ ಇದೆ ಅಂತ ಅರ್ಥ. ಸೊ ಅದೇ ರೀತಿ they did not watch TV. They ಅನ್ನೋದು ಸಬ್ಜೆಕ್ಟ್, did ಅನ್ನೋದು V2 ಅನ್ನ ಇಂಡಿಕೇಟ್ ಮಾಡ್ತಾ ಇದೆ, ನಾಟ್ ಅನ್ನುವಂತಹ ವರ್ಡು ನೆಗೆಟಿವ್ ಸೆನ್ಸ್ ಅನ್ನ ಕೊಡ್ತಾ ಇರೋದ್ರಿಂದ ವಾಚ್ ಅನ್ನುವಂತಹ V1 word ಅನ್ನ ನಾವು ಬಳಸಬೇಕು ವಿನಃ V2 form ಅನ್ನ ಬಳಸೋ ಹಾಗಿಲ್ಲ. ಇನ್ ಕೇಸ್ ಇಲ್ಲಿ V2 form ಅನ್ನ ಬಳಸಿದ್ರೆ ಸೆಂಟೆನ್ಸ್ ಅಲ್ಲಿ ಎರರ್ ಇದೆ ಅಂತ ಅರ್ಥ. ಸೊ ಆದ್ದರಿಂದ ಸಿಂಪಲ್ ಪಾಸ್ಟ್ ಟೆನ್ಸ್ ಅಲ್ಲೇ ಮಾತನಾಡುವಾಗ ಅಫರ್ಮೇಟಿವ್ ಸೆಂಟೆನ್ಸ್ ಇದ್ದಾಗ subject plus V2 plus object ಇರುತ್ತೆ. ನೆಗೆಟಿವ್ ಸೆಂಟೆನ್ಸ್ ಬಂದಾಗ subject plus did plus not plus V1 ಇರುತ್ತೆ. ಎಕ್ಸಾಮ್ ಅಲ್ಲಿ ತುಂಬಾ ಇದನ್ನ ಕನ್ಫ್ಯೂಸ್ ಕ್ರಿಯೇಟ್ ಮಾಡ್ಲಿಕ್ಕೋಸ್ಕರನೇ V2 ಅಂತ ಹೇಳಿ ಕೊಡುವಂತ ಸಾಧ್ಯತೆ ಇರುತ್ತೆ. ಆವಾಗ ಎರರ್ ಇದೆ ಅಂತ ಕಂಡುಹಿಡಿಬೇಕು. ಅಲ್ಲಿ V1 ಬರಬೇಕು ವಿನಃ V2 ಬರಬಾರ್ದು. ಸೊ ಇದಷ್ಟು ಒಂದೇ ಯೂಸಸ್ ಬಗ್ಗೆ ಆಯ್ತು. ಇನ್ನ ಮತ್ತೆ ಎಲ್ಲೆಲ್ಲಿ ನಾವು ಸಿಂಪಲ್ ಪಾಸ್ಟ್ ಅನ್ನ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ಇಷ್ಟೊತ್ತು ಅಫರ್ಮೇಟಿವ್ ಬಂದಾಗ ಯಾವ ರೀತಿ ಸ್ಟ್ರಕ್ಚರ್ ಇರುತ್ತೆ ಮತ್ತೆ ನೆಗೆಟಿವ್ ಸೆಂಟೆನ್ಸ್ಗಳು ಬಂದಾಗ ಯಾವ ರೀತಿ ಸ್ಟ್ರಕ್ಚರ್ ಇರುತ್ತೆ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಇದೇ ಸಿಂಪಲ್ ಪಾಸ್ಟ್ ಅಲ್ಲಿ ಇಂಟ್ರಾಗೇಟಿವ್ ಬಂದಾಗ ಸ್ಟ್ರಕ್ಚರ್ ಮತ್ತೆ ಚೇಂಜ್ ಆಗುತ್ತೆ. ಸೊ ಇಲ್ಲಿ ಮೊದಲು ಡಿಡ್ ಅನ್ನುವಂತ ವರ್ಡ್ ಬರುತ್ತೆ, ಆಮೇಲೆ ಸಬ್ಜೆಕ್ಟ್ ಬರುತ್ತೆ, ಆಮೇಲೆ V1 ಬರುತ್ತೆ. ಅದರ ನೆಕ್ಸ್ಟ್ ಅಲ್ಲಿ ಕ್ವಶನ್ ಮಾರ್ಕ್ ಇರಲೇಬೇಕು. ಸೊ ಈ ಸ್ಟ್ರಕ್ಚರಿನ ಆಧಾರದ ಮೇಲೆ ಒಂದಷ್ಟು ಎಕ್ಸಾಂಪಲ್ಸ್ ಗಳನ್ನ ಡಿಸ್ಕಷನ್ ಮಾಡೋದಾದ್ರೆ, did she eat food ಅಂತ ಇದೆ. ಡಿಡ್ ಅನ್ನೋದು ಆಲ್ರೆಡಿ ಸ್ಟ್ರಕ್ಚರ್ ಅಲ್ಲಿ ಇದೆ, V2 ಅನ್ನ ಇಂಡಿಕೇಟ್ ಮಾಡ್ತಾ ಇರುತ್ತೆ, ನಾನು ಆಲ್ರೆಡಿ ಹೇಳಿದೀನಿ. ಸಿ ಅನ್ನೋದು ಸಬ್ಜೆಕ್ಟ್ ಅನ್ನ ಇಂಡಿಕೇಟ್ ಮಾಡುತ್ತೆ, ಈಟ್ ಅನ್ನೋದು V1 ಅನ್ನ ಇಂಡಿಕೇಟ್ ಮಾಡುತ್ತೆ, ಫುಡ್ ಅನ್ನೋದು ಆಬ್ಜೆಕ್ಟ್ ಅನ್ನ ಇಂಡಿಕೇಟ್ ಮಾಡ್ತಾ ಇದೆ. ಅದರ ಕೊನೆಯಲ್ಲಿ ಕ್ವಶನ್ ಮಾರ್ಕ್ ಬರಲೇಬೇಕು. ಸೊ ಈ ಸ್ಟ್ರಕ್ಚರ್ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಇಂಟ್ರಾಗೇಟಿವ್ ಸೆಂಟೆನ್ಸ್ ಆಗಿದೆ ಅಂತ ಅರ್ಥ. ಎಂತ ಇಂಟ್ರಾಗೇಟಿವ್ ಸೆಂಟೆನ್ಸ್ ಆಗಿರುತ್ತೆ? ಸಿಂಪಲ್ ಪಾಸ್ಟ್ ಅಲ್ಲಿ ಇರ್ತಕ್ಕಂಥ ಇಂಟ್ರಾಗೇಟಿವ್ ಸೆಂಟೆನ್ಸ್ ಆಗಿರುತ್ತೆ. ಸೊ ಅವಾಗ್ಲೇ ಅದಕ್ಕೆ ಹೇಳಿದ್ದು, ಎಲ್ಲಾ ಕಡೆ V2 ಅನ್ನೇ ನಾವು ಹಾಕ್ತಾ ಹೋದ್ರೆ ಸೆಂಟೆನ್ಸ್ ರಾಂಗ್ ಆಗುತ್ತೆ. ಇಂಟ್ರಾಗೇಟಿವ್ ಅಂತ ಬಂದಾಗ ಡಿಡ್ ಅನ್ನುವಂತ ವರ್ಡ್ ಬಂದು ಆಮೇಲೆ ಸಬ್ಜೆಕ್ಟ್ ಬಂದು ಆ ನಂತರದಲ್ಲಿ V2 ಬರದೆ V1 ಅನ್ನ ಬಳಸಬೇಕು. ಸರ್, ನಾವು ಪಾಸ್ಟ್ ಬಗ್ಗೆ ಮಾತಾಡ್ತಾ ಇದೀವಲ್ವಾ, ಯಾಕೆ V1 ಬಳಸ್ತಾ ಇದೀವಿ? ಯಾಕೆ V1 ಬಳಸ್ತಾ ಇದೀವಿ ಅಂದ್ರೆ ಆಲ್ರೆಡಿ V2 ಶಬ್ದ ಇಲ್ಲಿ ಬಂದಿರೋದ್ರಿಂದ ಮತ್ತೊಂದು V2 ಶಬ್ದವನ್ನ ಬಳಸುವಂತ ಅವಶ್ಯಕತೆ ಇರೋದಿಲ್ಲ. So did she eat food ಅನ್ನೋದು ಇಂಟ್ರಾಗೇಟಿವ್ ಸೆನ್ಸ್ ಅನ್ನ ಕೊಡ್ತಾ ಇರೋದ್ರಿಂದ, ಕ್ವಶನಿಂಗ್ ಸೆನ್ಸ್ ಅನ್ನ ಕೊಡ್ತಾ ಇರೋದ್ರಿಂದ ಸ್ಟ್ರಕ್ಚರ್ ಈ ರೀತಿಯಾಗಿ ಬಳಸಬೇಕು. ಸೊ ಎರಡನೇ ಎಕ್ಸಾಂಪಲ್ ಅನ್ನ ನೋಡೋದಾದ್ರೆ, did he go to college? Did ಅನ್ನೋದು V2 ಅನ್ನ ಇಂಡಿಕೇಟ್ ಮಾಡ್ತಾ ಇದೆ, ಹಿ ಅನ್ನೋದು ಸಬ್ಜೆಕ್ಟ್, ಗೋ ಅನ್ನೋದು V1. Most of the time exam ಅಲ್ಲಿ ಏನ್ ಮಾಡ್ತಾರೆ, ವೆಂಟ್ ಅನ್ನುವಂತಹ ಶಬ್ದವನ್ನ ಕೊಟ್ಟು ಎರರ್ ಐಡೆಂಟಿಫೈ ಮಾಡ್ರಿ ಅಂತ ಹೇಳ್ತಾರೆ. ಅವಾಗ ಡಿಡ್ ಅನ್ನೋದು ಕೂಡ ಪಾಸ್ಟ್ ಟೆನ್ಸ್ ಅನ್ನ ಸೂಚಿಸ್ತಾ ಇದೆ, ವೆಂಟ್ ಅನ್ನೋದು ಕೂಡ ಪಾಸ್ಟ್ ಟೆನ್ಸ್ ಅನ್ನ ಸೂಚಿಸುತ್ತೆ. ಅದಕ್ಕೋಸ್ಕರ ವೆಂಟ್ ಅನ್ನೋದನ್ನ ತೆಗೆದು ಗೋ ಅನ್ನುವಂತಹ ವರ್ಡ್ ಅನ್ನ ನಾವು ಚಾಯ್ಸ್ ಮಾಡಬೇಕು. ಅದ್ರ ಜೊತೆಗೆ ಕ್ವಶನ್ ಮಾರ್ಕು ಕೂಡ ಇರಬೇಕು. It's a very important thing. Third one ನೋಡೋದಾದ್ರೆ, did they watch TV? Did ಅನ್ನೋದು V2 indicate ಮಾಡ್ತಾ ಇದೆ, ದೇ ಅನ್ನೋದು ಸಬ್ಜೆಕ್ಟ್, ವಾಚ್ ಅನ್ನೋದು V1 ಅನ್ನ ಇಂಡಿಕೇಟ್ ಮಾಡುತ್ತೆ. ಲಾಸ್ಟಿಗೆ ಕ್ವಶನ್ ಮಾರ್ಕ್ ಬರಬೇಕು. ಅಂದ್ರೆ ಸಿಂಪಲ್ ಪಾಸ್ಟ್ ಅಂತ ಬಂದಾಗ ಎಕ್ಸಾಂಪಲ್ ಅಫರ್ಮೇಟಿವ್ ಸೆಂಟೆನ್ಸ್ ಆಗಿತ್ತು ಅಂದ್ರೆ subject plus V2 plus object structure ಈ ರೀತಿಯಾಗಿರುತ್ತೆ. ಅದೇ ರೀತಿ ನೆಗೆಟಿವ್ ಸೆನ್ಸ್ ಕೊಡ್ತಾ ಇತ್ತು ಅಂತ ಹೇಳಿದ್ರೆ ಅದರ ಸ್ಟ್ರಕ್ಚರ್ ಯಾವ ರೀತಿಯಾಗಿರುತ್ತೆ? Subject plus did plus not plus V1 ಆಗಿರುತ್ತೆ. ಸೊ ಅದೇ ರೀತಿ ಇಂಟ್ರಾಗೇಟಿವ್ ಅಂತ ಬಂದಾಗ ಸ್ಟ್ರಕ್ಚರ್ ಯಾವ ರೀತಿ ಇರುತ್ತೆ? Did plus subject plus V1 ಆಗಿ ಇರುತ್ತೆ. ಕೊನೆಯದಲ್ಲಿ ಕ್ವಶನ್ ಮಾರ್ಕ್ ಬರಲೇಬೇಕು. ಸೊ ಇದು ಥರ್ಡ್ ಒನ್ ಆಯ್ತು. ಇನ್ನು ನೆಕ್ಸ್ಟ್ ಮತ್ತೆ ಯಾವ ಸಂದರ್ಭದಲ್ಲಿ ನಾವು ಸಿಂಪಲ್ ಪಾಸ್ಟ್ ಅನ್ನ ಬಳಸಬೇಕು ಅನ್ನೋದನ್ನ ನೋಡೋಣ. ಸೊ ಮತ್ತೆ ನಾವು ಯಾವೆಲ್ಲ ಸಂದರ್ಭದಲ್ಲಿ ಸಿಂಪಲ್ ಪಾಸ್ಟ್ ಅನ್ನ ಬಳಸಬೇಕು ಅನ್ನೋದನ್ನ ನೋಡೋದಾದ್ರೆ, ಹ್ಯಾಬಿಟ್ ಆಫ್ ಪಾಸ್ಟ್, ನಮ್ಮ ಪಾಸ್ಟಿನ ಹ್ಯಾಬಿಟ್ಗಳ ಬಗ್ಗೆ ಮಾತನಾಡುವಾಗ ನಾವು ಸಿಂಪಲ್ ಪಾಸ್ಟ್ ಟೆನ್ಸ್ ಅನ್ನ ಬಳಸ್ತೀವಿ. ಸೊ ಹ್ಯಾಬಿಟ್ ಆಫ್ ಪಾಸ್ಟ್ ಅಂತ ಬಂದಾಗ ಅದ್ರ ಸ್ಟ್ರಕ್ಚರ್ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿದ್ರೆ, ಸಬ್ಜೆಕ್ಟ್ ಇರುತ್ತೆ, ಯೂಸ್ಡ್ ಟು ಅನ್ನೋದಿರುತ್ತೆ, V1 ಬರುತ್ತೆ. ಸೊ ಈ ಸ್ಟ್ರಕ್ಚರ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಅದು ಸಿಂಪಲ್ ಪಾಸ್ಟ್ ಅನ್ನ ಇಂಡಿಕೇಟ್ ಮಾಡ್ತಾ ಇದೆ ಅಂತ ಹೇಳಿ ಅರ್ಥ. ಸೊ ಇದರ ಆಧಾರದ ಮೇಲೆ ಒಂದಷ್ಟು ಎಕ್ಸಾಂಪಲ್ ಗಳನ್ನ ನೋಡೋದಾದ್ರೆ, I used to eat sand in childhood. ಏನಂತ ಇದೆ? I used to eat sand in childhood ಅಂತ ಇದೆ. ಸೊ ಈ ಸೆಂಟೆನ್ಸ್ ಅಲ್ಲಿ ಏನಾದ್ರೂ ಎರರ್ ಇದೆಯಾ? ಖಂಡಿತ ಎರರ್ ಇದೆ. ಸೊ ಸ್ಟ್ರಕ್ಚರ್ ಏನ್ ಹೇಳ್ತಾ ಇದೆ? ಸಬ್ಜೆಕ್ಟ್ ಬರಬೇಕು. ಎಸ್, ಅಫ್ಕೋರ್ಸ್ ಸಬ್ಜೆಕ್ಟ್ ಬಂದಿದೆ. ಐ ಅನ್ನೋದು ಸಬ್ಜೆಕ್ಟ್ ಆಗಿದೆ. ಯೂಸ್ಡ್ ಟು ಅಂತ ಬರಬೇಕು. ಯೂಸ್ಡ್ ಟು ಅನ್ನುವಂತ ವರ್ಡ್ ಬಂದಿದೆ. V1 ಬರಬೇಕು. ಆದ್ರೆ ಏಟ್ ಅನ್ನೋದು ಏನ್ ಇಂಡಿಕೇಟ್ ಮಾಡ್ತಾ ಇದೆ? V2 ಅನ್ನ ಇಂಡಿಕೇಟ್ ಮಾಡ್ತಾ ಇದೆ. ಸ್ಟ್ರಕ್ಚರ್ ಏನ್ ಹೇಳ್ತಾ ಇದೆ? V1 ಅನ್ನ ಬಳಸ್ರಿ ಅಂತ ಹೇಳ್ತಾ ಇದೆ. ಆದ್ರಿಂದ ಈಟ್ ಅನ್ನುವಂತಹ ಶಬ್ದ ಆಗ್ಬೇಕು, ಏಟ್ ಅಲ್ಲ ಈಟ್ ಆಗ್ಬೇಕು. I used to eat sand in childhood. ನಾನು ಚಿಕ್ಕವನಿದ್ದಾಗ ಮರಳನ್ನ ತಿಂತಾ ಇದ್ದೆ, ಈಗಲ್ಲ, ಚಿಕ್ಕವನಿದ್ದಾಗ ಮರಳು ತಿಂತಾ ಇದ್ದೆ ಅನ್ನೋದನ್ನ ಹೇಳ್ತಾ ಇದ್ದೀವಿ. ಹಾಗಿದ್ರೆ ಸರ್, ನಾವು ಪಾಸ್ಟ್ ಟೆನ್ಸ್ ಬಗ್ಗೆ ಮಾತನಾಡ್ತಾ ಇದೀವಿ, ನೀವು ಹೇಳ್ತಾ ಇದ್ರಿ V1 ಬಳಸ್ರಿ ಅಂತ ಯಾಕೆ ಹೇಳ್ತಾ ಇದ್ದೀರಿ? ಯಾಕೆ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಈ ವರ್ಡ್ ಏನಿದೆ ಅಲ್ಲ, ಯೂಸ್ಡ್ ಟು ಅನ್ನುವಂತಹ ವರ್ಡು ನಮ್ಮ ಪಾಸ್ಟ್ ಹ್ಯಾಬಿಟ್ ಅನ್ನ ಸೂಚಿಸುವಂತಹ ವರ್ಡ್ ಆಗಿರುತ್ತೆ. ನಮ್ಮ ಪಾಸ್ಟ್ ಹ್ಯಾಬಿಟ್ ಗಳನ್ನ ನಾವು ಸೂಚಿಸಬೇಕಿದ್ರೆ ಯೂಸ್ಡ್ ಟು ಅನ್ನುವಂತಹ ಮಾಡೆಲ್ ವರ್ಬ್ ಅನ್ನ ನಾವು ಬಳಸ್ತೀವಿ. ಈ ಯೂಸ್ಡ್ ಟು ಅನ್ನುವಂಥದ್ದು ಮಾಡೆಲ್ ವರ್ಬ್ ಆಗಿರುತ್ತೆ. ಏನ್ ಸರ್ ಮಾಡೆಲ್ ವರ್ಬ್ ಅಂದ್ರೆ? ಒಟ್ಟು 13 ಮಾಡೆಲ್ ವರ್ಬ್ಗಳಿದಾವೆ. ಆ 13 ಮಾಡೆಲ್ ವರ್ಬ್ಗಳ ಬಗ್ಗೆ ನಾನು ಇನ್ ಡೀಟೇಲ್ ಆಗಿ ಕ್ಲಾಸ್ ಮಾಡಿದ್ದೀನಿ. ಆ ಕ್ಲಾಸ್ ಅನ್ನ ನೋಡಿದ್ರೆ ನಿಮಗೆ ಈ ಯೂಸ್ಡ್ ಟು ಅನ್ನ ಯಾವೆಲ್ಲ ಸಂದರ್ಭದಲ್ಲಿ ಬಳಸಬೇಕು ಅನ್ನೋದು ಕೂಡ ಆ ಕ್ಲಾಸಲ್ಲಿ ನಿಮಗೆ ಮಾಹಿತಿ ಸಿಗತ್ತೆ. ಅದರ ಜೊತೆಗೆ 13 ಮಾಡೆಲ್ ವರ್ಬ್ಗಳನ್ನು ಕೂಡ ನಾವು ಇನ್ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದ್ದೀವಿ. ಅದರ ಲಿಂಕ್ ಅನ್ನ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಕೂಡ ಕೊಟ್ಟಿರ್ತೀನಿ. ಯಾರೆಲ್ಲ ನೋಡಿಲ್ಲ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ವಿಡಿಯೋ ಸ್ಟಾರ್ಟ್ ಆಗುತ್ತೆ. ಅದನ್ನು ನೋಡಿ ಅರ್ಥ ಮಾಡ್ಕೊಂಡ್ರೆ ಇದು ನಿಮಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡಿಂಗ್ ಆಗತ್ತೆ. ಸೊ ಇದಷ್ಟು ಯೂಸ್ಡ್ ಟು ಬಂದಾಗ V1 ಬರಬೇಕು ವಿನಃ V2 ಬರೋ ಹಾಗಿಲ್ಲ. ಸೊ ಆದ್ರಿಂದ ಸೆಂಟೆನ್ಸ್ ಏನಾಗಬೇಕು? I used to eat sand in childhood. ನಾನು ನನ್ನ ಬಾಲ್ಯದಲ್ಲಿ ಮರಳನ್ನ ತಿಂತಾ ಇದ್ದೆ, ತಿಂತಾ ಇಲ್ಲ, ಈಗ ಸದ್ಯ ತಿಂತಾ ಇಲ್ಲ, ತಿಂತಾ ಇದ್ದೆ ಅಂದ್ರೆ ಅದು ನನ್ನ ಹ್ಯಾಬಿಟ್, ಪಾಸ್ಟ್ ಹ್ಯಾಬಿಟ್ ಆಗಿತ್ತು ಅಂತ ಹೇಳಿ ಹೇಳ್ತಾ ಇದ್ದೀವಿ. ಸೊ ಅದೇ ರೀತಿ ಸೆಕೆಂಡ್ ಒನ್ ಅನ್ನ ನೋಡೋದಾದ್ರೆ, she used to played guitar. So she ಅನ್ನೋದು ಸಬ್ಜೆಕ್ಟ್ ಬಂದಿದೆ, ಯೂಸ್ಡ್ ಅನ್ನೋದು ವರ್ಡ್ ಬಂದಿದೆ, ಪ್ಲೇಡ್ ಅನ್ನೋದು ಏನು ಇಂಡಿಕೇಟ್ ಮಾಡ್ತಾ ಇದೆ?
V2 ಅನ್ನ ಇಂಡಿಕೇಟ್ ಮಾಡ್ತಾ ಇದೆ. ಸೊ V2 indicate ಮಾಡ್ತಾ ಇದೆ ಅಂದ್ರೆ ಅದು ಎರರ್ ಇದೆ ಅಂತ ಅರ್ಥ. ಯಾಕೆ ಎರರ್ ಇದೆ ಸರ್? ಯಾಕಂದ್ರೆ ಪಾಸ್ಟ್ ಹ್ಯಾಬಿಟ್ ಬಗ್ಗೆ ನಾವು ಮಾತನಾಡುವಾಗ ಸಬ್ಜೆಕ್ಟ್ ಬರಬೇಕು, ಯೂಸ್ಡ್ ಟು ಅನ್ನೋ ವರ್ಡ್ ಬಂದಿತ್ತು ಅಂದ್ರೆ ಅದರ ಮುಂದ್ಗಡೆ V1 ಬರಬೇಕು ವಿನಃ V2 ಅಲ್ಲ. ಸೊ ಪ್ಲೇಡ್ ಅನ್ನೋದು ಏನಾಗಬೇಕಾಗಿದ್ರೆ ಪ್ಲೇ ಅಂತ ಆಗ್ಬೇಕು. She used to play guitar. ಇವಾಗ ಅದು ಸರಿಯಾದ ಕನ್ಸ್ಟ್ರಕ್ಷನ್ ಆಗತ್ತೆ, ಸರಿಯಾದ ಸೆಂಟೆನ್ಸ್ ಆಗತ್ತೆ. ಅವಳು ಗಿಟಾರ್ ಅನ್ನ ಬಾರಿಸ್ತಾ ಇದ್ಲು ಅಂತ ಹೇಳಿ ಅರ್ಥವನ್ನ ಕೊಡುತ್ತೆ. ಥರ್ಡ್ ಒನ್ ನೋಡೋದಾದ್ರೆ he used to sat in the garden. He ಅನ್ನೋದು ಸಬ್ಜೆಕ್ಟ್, ಯೂಸ್ಡ್ ಟು ಅನ್ನುವಂಥ ವರ್ಡ್ ಬಂದಿದೆ ಅಥವಾ ಮಾಡಲ್ ವರ್ಬ್ ಬಂದಿದೆ. ಸ್ಯಾಟ್ ಅನ್ನೋದು ಏನು ಇಂಡಿಕೇಟ್ ಮಾಡ್ತಾ ಇದೆ? V2 ಅನ್ನ ಇಂಡಿಕೇಟ್ ಮಾಡ್ತಾ ಇದೆ. ಸೊ V2 ಅನ್ನ ಇಂಡಿಕೇಟ್ ಮಾಡ್ತಾ ಇದೆ ಅಂದ್ರೆ ಸೆಂಟೆನ್ಸ್ ಎರರ್ ಇದೆ ಅಂತ ಅರ್ಥ. ಯಾಕೆ ಎರರ್ ಇದೆ ಸರ್? ಯಾಕಂದ್ರೆ ಏನ್ ಹೇಳ್ತಾ ಇದ್ದಾರೆ? V1 ಬರಬೇಕು, subject plus used to plus V1 ಇರಬೇಕು ವಿನಃ V2 ಅಲ್ಲ. ಹಾಗಿದ್ರೆ ಸಿಟ್ ಅನ್ನುವಂತಹ ವರ್ಡ್ ಅನ್ನ ನಾವು ಬರಿಬೇಕು. He used to sit in the garden. ನೋಡಿ, ನಾನು ಅದಕ್ಕೆ ಹೇಳಿದ್ದು ಪಾಸ್ಟ್ ಟೆನ್ಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ಆಗ್ಲೇ ಫಸ್ಟಿಗೆ ನಾವೇನ್ ಹೇಳಿದ್ವಿ, ಪಾಸ್ಟ್ ಟೆನ್ಸ್ ಅಂತ ಬಂದಾಗ V2 form ಅನ್ನ ಬಳಸಬೇಕು ಅಂತ ಹೇಳಿದ್ವಿ. ಆದ್ರೆ ಎಲ್ಲಾ ಸಂದರ್ಭದಲ್ಲೂ ವರ್ಬ್ ಅನ್ನ V2 form ಅಲ್ಲಿ ಬಳಸೋ ಹಾಗಿಲ್ಲ. ಯಾಕೆ ಬಳಸೋ ಹಾಗಿಲ್ಲ ಅಂತ ಹೇಳಿದ್ರೆ, ಕೆಲವೊಂದಷ್ಟು ಮಾಡೆಲ್ ವರ್ಬ್ಗಳಿರ್ತವೆ, ಕೆಲವೊಂದಷ್ಟು ನೆಗೆಟಿವ್ ಕೊಡುವಂತ ಸೆಂಟೆನ್ಸ್ ಇರ್ತವೆ, ಕೆಲವೊಂದಷ್ಟು ಇಂಟ್ರಾಗೇಟಿವ್ ಸೆಂಟೆನ್ಸ್ ಇರ್ತವೆ. ಸೊ ಅಂತ ಸಂದರ್ಭದಲ್ಲಿ V2ನೇ ಬಳಸಬೇಕು ಅಂತ ಇಲ್ಲ, V1 ಅನ್ನು ಬಳಸಿ ನಾವು ಪಾಸ್ಟ್ ಟೆನ್ಸ್ ಅನ್ನ ಅಥವಾ ಸಿಂಪಲ್ ಪಾಸ್ಟ್ ಬಗ್ಗೆ ಮಾತನಾಡ್ತೀವಿ. He used to sit in the garden. So ಇದಷ್ಟು past tense ಬಗ್ಗೆ ಆಯ್ತು. ಅದರಲ್ಲಿ ಮುಖ್ಯವಾಗಿ ಬರ್ತಕ್ಕಂಥ ಮೊದಲನೇ ವಿಧ ಸಿಂಪಲ್ ಪಾಸ್ಟ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಸೊ ಯಾವೆಲ್ಲ ಸಂದರ್ಭದಲ್ಲಿ ಸಿಂಪಲ್ ಪಾಸ್ಟ್ ಅನ್ನ ಬಳಸಬೇಕು ಅನ್ನೋದನ್ನ ತಿಳಿದುಕೊಂಡಿದೀವಿ. ನಾನು ಅದಕ್ಕೆ ಪದೇ ಪದೇ ಹೇಳ್ತಾ ಇದ್ದೀನಿ, ಟೆನ್ಸ್ ಅನ್ನೋದು ಒಂದೇ ದಿನದಲ್ಲಿ ಕಲ್ತ್ರೆ ಬರುವಂತಹ ಚಾಪ್ಟರ್ ಅಲ್ಲ, ಅದಕ್ಕೆ ಅದರದ್ದೇ ಆದಂತಹ ಮಹತ್ವ ಇರೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ. ತಾಳಿದವನು ಬಾಳುತ್ತಾನೆ. ಅದಕ್ಕೋಸ್ಕರ ತಾಳ್ಮೆಯಿಂದ ಎಷ್ಟು ನೀಟಾಗಿ ಕಲಿತೀವೋ ಅಷ್ಟು ನಮಗೆ ಅರ್ಥ ಆಗತ್ತೆ. 10-15 ನಿಮಿಷದಲ್ಲಿ ಎಲ್ಲ ಟೆನ್ಸ್ಗಳನ್ನ ಮುಗಿಸ್ಕೊಟ್ವಿ ಅಂತ ಹೇಳಿದ್ರೆ ಅದು ಯೂಸ್ಲೆಸ್ ಆಗತ್ತೆ. ಸೊ ಅದಕ್ಕಾಗಿ ನಾನು step by step, step by step ಒಂದೊಂದೇ ಟೆನ್ಸನ್ನ ಡಿಸ್ಕಷನ್ ಮಾಡ್ತಾ ಹೋಗ್ತಾ ಇದ್ದೀನಿ. ಯಾವುದು ತುಂಬಾ ಇಂಪಾರ್ಟೆಂಟ್ ಇದೆಯೋ ಅದಕ್ಕೆ ಹೆಚ್ಚು ಒತ್ತನ್ನ ಕೊಟ್ಟು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಇವತ್ತು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ past continuous, past perfect, past perfect continuous tense ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಆಸ್ ಯೂಶುವಲ್ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಬೆಲ್ ಐಕನ್ ಅನ್ನ ಹಿಟ್ ಮಾಡಿ, ಅದ್ರ ಜೊತೆಗೆ ಆಲ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು ಮಾಡುವಂಥ ಎಲ್ಲ ಕ್ಲಾಸಸ್ಗಳು ನಿಮಗೆ ನೋಟಿಫೈ ಆಗುತ್ತೆ. ಅದ್ರ ಜೊತೆಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ. Bye, take care.